ವಿಜಯ್ ಕುಮಾರ್ ಪಾಟೀಲ್ ತಿಪ್ಪಿಯವರೇ, ವೇದಿಕೆ ಮೇಲೆ ಆಸೀನರಾಗಿರುವ ಹಿರಿಯರಾಗಿರುವ ನಮ್ಮ ತಾತನವರಾಗಿರುವ ಸಿದ್ದರಾಮಪ್ಪ ಪಾಟೀಲ್ ರಂಗಾಪುರವರೇ, ರೆಸ್ಪೆಕ್ಟೆಡ್ ಬಾಬುರಾವ್ ಶೇರಿಕರ್ ಅವರೇ ಹಾಗೂ ನಮ್ಮ ತಮ್ಮನವರಿಗೂ ಕೂಡ ನನ್ನ ನಮಸ್ಕಾರಗಳು ಹೇಳುತ್ತಾ, ನನ್ನ ಮುಂದುಗಡೆ ಇರುವ ಎಲ್ಲ ಹಿರಿಯ ಕನ್ನಡ ಸಾಹಿತ್ಯ ಪ್ರೇಮಿಗಳೇ, ಕನ್ನಡ ಸಾಹಿತಿಗಳೇ, ಕವಿಗಳೇ ಹಾಗೂ ಕನ್ನಡ ಪ್ರೇಮಿಗಳಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನಂದು ಇವತ್ತಿನ ಟಾಪಿಕ್ ಹೇಳ್ಬಿಟ್ರೆ ಜೀವನ ಸ್ವಾಸ್ಥ್ಯ ಅಂತ ನನಗೆ ಟಾಪಿಕ್ ಕೊಟ್ಟಿದ್ದಾರೆ. ಅಂದರೆ ನಾವು ಇಂಗ್ಲೀಷಲ್ಲಿ ಹೆಲ್ತ್ ಅಂತ ಹೇಳ್ತೀವಿ, or life wellness. Life wellness ಅಂದರೆ ಏನು ಅಂತ ನಾವು ಮೊದಲು ತಿಳ್ಕೋಬೇಕು. ಲೈಫ್ ವೆಲ್ನೆಸ್ ಅಂದರೆ ಓನ್ಲಿ ಶಾರೀರಿಕವಾಗಿ ನಾವು ಚೆನ್ನಾಗಿದ್ರೆ ಸಾಕ, ಅಥವಾ ನಾನು ಮಾನಸಿಕವಾಗಿ ಚೆನ್ನಾಗಿದ್ರೆ ಸಾಕ, ನನ್ನ ಆಲೋಚನೆಗಳು ಒಳ್ಳೇದಾಗಿದ್ರೆ ಸಾಕ, ಹಾಗೂ ನಾನು ಜನಸಾಮಾನ್ಯರ ಜೊತೆಗೆ ಸಂಪರ್ಕ ಮಾಡ್ಕೋಬೇಕಾದಾಗ ನಾನು ಹೇಗಿರಬೇಕು ಅನ್ನೋದು ಕರೆಕ್ಟ್ ಆಗಿದ್ರೆ ಸಾಕು ಅಂತ ನಾವು ತಿಳ್ಕೋಬೇಕು. ಇದೆಲ್ಲ ಸೇರಿಸ್ಕೊಂಡ್ಬಿಟ್ಟು ಏನಾಗ್ತದನ ಅದಕ್ಕೆ ನಾವು ಲೈಫ್ ವೆಲ್ನೆಸ್ ಅಥವಾ ಜೀವನ ಸ್ವಾಸ್ಥ್ಯ ಅಂತ ಹೇಳ್ತೀವಿ. ಸ್ವಾಸ್ಥ್ಯ ಅಂದರೆ ಓನ್ಲಿ ಆರೋಗ್ಯ ಅಲ್ಲ. When someone wants to be completely healthy, ನಾನು ಕ್ಷಮಿಸಬೇಕು, ಮಧ್ಯೆ ಮಧ್ಯೆ ನಾನು ಇಂಗ್ಲೀಷ್ ಬಳಸಿದ್ರೆ ದಯವಿಟ್ಟು ಈ ವೇದಿಕೆಗೆ ತಪ್ಪಾಗಬಾರ್ದು, ದಯವಿಟ್ಟು ನನಗೆ ಕ್ಷಮಿಸಬೇಕು. ನಾನು ಕೂಡ 10ನೇವರೆಗೆ ಕನ್ನಡ ಮಾಧ್ಯಮದಲ್ಲೇ ಓದಿರೋಳು. ಇನ್ನೊಂದು ಹೆಮ್ಮೆ ವಿಷಯ ಅಂದರೆ ಈಗಾಗಲೇ ಶರಣಬಸವೇಶ್ವರ ಸಂಸ್ಥಾನದ ಬಗ್ಗೆ ಇಷ್ಟು ಡಿಟೇಲ್ ಆಗಿ ಕಲ್ಯಾಣರಾವ್ ಸರ್ ಅವರು ಇಷ್ಟು ಒಳ್ಳೆಯದಾಗಿ ಹೇಳ್ಕೊಟ್ರು. ಆ ಸಂಸ್ಥೆ ಪಾರ್ಟ್ ಇದ್ದೀನಿ ನಾನು ಕೂಡ. 10ನೇ ತರಗತಿಯಲ್ಲಿ ಕಲ್ತ್ಬಿಟ್ಟು 11, 12ನೇ ತರಗತಿ SP ಕಾಲೇಜಲ್ಲಿ ಕಲ್ತಿದ್ದೀನಿ, ಸೈನ್ಸಲ್ಲಿ ಕಲ್ತೆ ನಾನು. ಅದರ ನಂತರ ಎಲ್ಲ ವಿದ್ಯಾಭ್ಯಾಸ ಎಲ್ಲ ನನ್ನ ಗುಲ್ಬರ್ಗದಲ್ಲೇ ಆಗಿದ್ದು. ನನಗೆ ಕೂಡ ತುಂಬ ಅಭಿಮಾನ ಇದೆ. ನಂದು ಪ್ರಾಬಬ್ಲಿ ಈಗ ಭಾಳ ಗ್ಯಾಪ್ ಆಗಿದ್ದ ಸಲುವಾಗಿ ಸ್ವಲ್ಪ ನಡುವೆ ನಡುವೆ ಇಂಗ್ಲೀಷ್ ಪದಗಳನ್ನ ಬಳಸಬಹುದು, ದಯವಿಟ್ಟು ಕ್ಷಮಿಸಬೇಕು. ಈಗ ನಾವೆಲ್ಲ ಇವೆಲ್ಲ ಸೇರಿಸ್ಕೊಂಡು ಏನು ಜೊತೆಗೆ ಬರ್ತದಲ್ಲ, ಇವೆಲ್ಲದರ ಸಮತೋಲನನೇ ನಾವು ಆಹಾರ ಆರೋಗ್ಯ ಅಂತ ಹೇಳ್ತೀವಿ. ನಾವು ಡಾಕ್ಟರ್ ಕಡೆ ಬಂದಾಗ ಫಿಸಿಕಲಿ ನಾವು ಒಳ್ಳೇದಾಗ್ಬಿಟ್ರೆ.